ಫ್ರೆಂಡ್ಸ್, ಹಬ್ಬದ ದಿನ ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಳ್ಳಿಕಾರ್ ಒಡೆಯ Varthur Santhosh. ವಿಚಾರ ಏನಪ್ಪಾ ಅಂದ್ರೆ, ಮಾರ್ಚ್ 12ನೇ ತಾರೀಕು, ಇನ್ನೇನು 2 ದಿನಗಳು ಅಷ್ಟೇನೆ, Varthur Santhosh ಅವರ ಹುಟ್ಟುಹಬ್ಬವಿದೆ. ಹುಟ್ಟುಹಬ್ಬ ಸಂಭ್ರಮಾಚರಣೆ ಒಂದು ಹಬ್ಬದ ದಿವಸ ಮರುದಿನ ಬಂದಿರೋದು ಬಹಳಷ್ಟು ರೀತಿಯಲ್ಲಿ ಖುಷಿ ತರಿಸಿದೆ. ಬಹಳಷ್ಟು ರೀತಿಯಲ್ಲಿ ಸಂಭ್ರಮಾಚರಣೆ ವರ್ತೂರ್ ಅವರ ಮನೆಯಲ್ಲಿ ಕಂಪ್ಲೀಟ್ ಒಂದು ಜಾತ್ರೆ ರೀತಿ ಇರುತ್ತೆ. ಮುಂಚೆನೆ ಅಭಿಮಾನಿಗಳು ಅಷ್ಟೊಂದು ಸೇರ್ತಾರೆ. ಇನ್ನು ಹುಟ್ಟುಹಬ್ಬದ ಸಂಭ್ರಮದ ದಿವಸ ಕೇಳ್ಬೇಕಾ, ಚಾನ್ಸ್ ಇಲ್ಲ, ಇನ್ನಷ್ಟು ಜನ ಸಾಗರ ಜಾಸ್ತಿನೇ ಸೇರ್ತಾರೆ. Varthur Santhosh ಅವರ ಒಂದು ಬರ್ತಡೇ ಅಂದ್ರೆ ಒಂದು ವರ್ತೂರಿನಲ್ಲಿ ಒಂದು ಜಾತ್ರೆ ಇದಂತೆ. ತುಂಬಾ ಜನ ಬರ್ತಾರೆ, ಕೇಕ್ ಅನ್ನ ತಗೊಬರ್ತಾರೆ, ಹೂವಿನ ಹಾರವನ್ನ ಎಲ್ಲವನ್ನೂ ಕೂಡ ತಗೊಬರ್ತಾರೆ. ಅದೇ ರೀತಿ ತನಿಷಾ ಅವರು ಕೂಡ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹುಟ್ಟುಹಬ್ಬಕ್ಕೆ ಸಾಕಷ್ಟು ಬಿಗ್ ಬಾಸ್ ಸೆಲೆಬ್ರಿಟೀಸ್ಗಳು ಬರ್ತಾರೆ. ಅದೇ ರೀತಿ ತನಿಷಾ ಮೇಡಮ್ ಕೂಡ ಬಂದು ಶುಭಾಶಯಗಳನ್ನ ತಿಳಿಸ್ತಾರೆ. ತುಂಬಾನೇ ಒಂದು ಒಳ್ಳೆಯ ವಿಚಾರ ಅಲ್ವಾ. ವರ್ತೂರ್ ಅವರಿಗೆ ಇದೇ ರೀತಿ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನ ನೋಡಿ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗ್ತಿದೆ. ಯಾವ ಒಂದು ಪೊಲಿಟಿಷಿಯನ್ಗೂ ಕೂಡ ಕಡಿಮೆ ಇಲ್ಲ ವರ್ತೂರ್ ಅವರು. ಆದ್ರೆ ರಾಜಕೀಯಕ್ಕೆ ಎಂಟ್ರಿ ಕೊಡೋದಿಲ್ಲ ವರ್ತೂರ್. ಆದ್ರೆ ಇದೇ ರೀತಿಯ ಒಂದು ಜನಸಾಗರ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಜೊತೆಗೆ ಇಷ್ಟೊಂದು ಜನಸಾಗರ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಿಗ್ ಬಾಸ್ ನಿಂದಾನೇ ಇದು ಸಾಧ್ಯವಾಗಿದ್ದು. ಮುಂಚೆನೂ ಕೂಡ ಜನ ಬರ್ತಿದ್ರು, ಆದ್ರೆ ಜಾಸ್ತಿ ಸಾಧಿಸಿದ್ದು ಅಂದ್ರೆ ಬಿಗ್ ಬಾಸ್ ಬಳಿಕವೇ ಇಷ್ಟೊಂದು ಜನನ ಸಂಪಾದನೆ ಮಾಡಕ್ಕೆ ಸಾಧ್ಯವಾಗಿದ್ದು. ಜೊತೆಗೆ ಸುದೀಪ್ ಸರ್ ಕೂಡ ಮೆಚ್ಕೊಂಡಿದ್ರಲ್ಲ, ಪ್ರತಿಯೊಬ್ರು ಕೂಡ ಅಷ್ಟೇ ವರ್ತೂರ್ ಅವರನ್ನ ಮೆಚ್ಕೊಂಡಿದ್ದಾರೆ. ಎಲ್ಲಾ ಕಡೆಯಿಂದ ಮೂಲೆ ಮೂಲೆಯಿಂದಲೂ ಕೂಡ ಸಪೋರ್ಟ್ ಸಿಗ್ತಿದೆ. ಕರ್ನಾಟಕದಾದ್ಯಂತ ಈಗ ಫೇಮಸ್ ಆಗಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ Varthur Santhosh ಹಳ್ಳಿಕಾರ್ ಒಡೆಯ ಯಾರು ಅಂತ ಗೊತ್ತಿದೆ. ವರ್ತೂರಲ್ಲೂ ಕೂಡ ಅಷ್ಟೇನೆ ವರ್ತೂರ್ ಅವರಿಗೆ ಒಂದು ಬಹಳಷ್ಟು ರೀತಿಯಲ್ಲಿ ಗೌರವ ಇದೆ. ಒಂದು ದೊಡ್ಡದಾಗಿರುವಂತಹ ಮನೆ, ದೊಡ್ಡದಾಗಿರುವಂತಹ ಸಂಸಾರ. ನೀವು ಕೂಡ ತಪ್ಪದೆ ವರ್ತೂರ್ ಅವರಿಗೆ ಅಡ್ವಾನ್ಸ್ ವಿಶಸ್ ಅನ್ನ ತಿಳಿಸಿ. ಮಾರ್ಚ್ 12ನೇ ತಾರೀಕು ವಿಶ್ ಮಾಡೋದನ್ನ ಮರಿಬೇಡಿ. ಒಂದು ದೊಡ್ಡ ಸಂಭ್ರಮ ಇರುತ್ತೆ, ಎಲ್ಲರೂ ಕೂಡ ಪಾಲ್ಗೊಳ್ಬಹುದು.